Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರ ಅಂತ. ನಾನು ಲ್ಯಾಂಡ್ ಮಾರ್ಕ್ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಸ್ಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡುವುದಷ್ಟೇ ಅಲ್ಲ, ಅದರ ಮೇಲೆ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಒಂದು MCQsಗಳನ್ನು ಕೂಡ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ ಪ್ರಕರಣ 1967ರಲ್ಲಿ ಈ ಒಂದು ಪ್ರಕರಣ ಆಗಿದ್ದು, Golaknath versus state of Punjab. So let start. ಯಾವ ಕಾರಣಕ್ಕಾಗಿ ಈ ಪ್ರಕರಣ ಮುನ್ನೆಲೆಗೆ ಬಂತು, ಸುಪ್ರೀಂ ಕೋರ್ಟ್ನಲ್ಲಿ ಹೋದಾಗ ಸುಪ್ರೀಂ ಕೋರ್ಟ್ ಏನು ನಿರ್ಧಾರ ತಗೋತು ಅನ್ನುವುದನ್ನು ಸಂಪೂರ್ಣವಾಗಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ ಗೈಸ್. ಇದಕ್ಕಿಂತ ಮುಂಚೆ ನಾನು ಹಿಂದೆ ಮಾಡಿರುವಂಥ ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ಸ್ಗಳನ್ನು ನೀವು ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಒಂದು ಸರ್ತಿ ನೋಡ್ರಿ. ಇದೇ ಒಂದು ಸಪ್ರೇಟ್ ಫೋಲ್ಡರೇ ಮಾಡಿದ್ದೀನಿ ನಾನು, ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ಸ್ ಅಂತಾನೆ ಹೇಳಿ ಪ್ರತಿಯೊಂದನ್ನು ಕೂಡ ಮಾಡಿದ್ದೀನಿ. ಈ ಒಂದು ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರು Shankari Prasad versus Union of India ಕೇಸನ್ನು ನೋಡಿಲ್ಲ, ಸೊ ಆ ಪ್ರಕರಣವನ್ನು ನೋಡ್ರಿ, ನಿಮಗಿದು ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ, ಸ್ವಲ್ಪ ನಿಮಗೆ ಬ್ಯಾಕ್ಗ್ರೌಂಡ್ ಕೊಡ್ತೀನಿ so that you will understand it better. ಏನಾಯಿತು ಅಂದರೆ ನೋಡಿ, ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ 1950 ಸಂವಿಧಾನ ಜಾರಿಗೆ ಬಂತ. ಆ್ಯಂಡ್ ಅಲ್ಲಿವರೆಗೂ ಜಮೀನ್ದಾರಿ ಪದ್ಧತಿ ಭಾರತದೊಳಗೆ ಜಾರಿ ಒಳಗಿತ್ತು. ಬ್ರಿಟಿಷರು ಜಾರಿಗೆ ತಂದಿದ್ರು, ಅವ್ರಿಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಜಮೀನ್ದಾರ್ ಬೇಕಾಗಿದ್ರು, ಈ ವ್ಯವಸ್ಥೆನ ಇಟ್ಟಿದ್ರು. ಸೊ ಜಮೀನ್ದಾರಿ ಪದ್ಧತಿ ನಿರ್ಮೂಲನೆ ಆಯಿತು ಯಾವಾಗ? 1950ರಲ್ಲಿ. ಆ್ಯಂಡ್ ಅಷ್ಟೇ ಅಲ್ಲ, 1951ರಲ್ಲಿ ಭಾರತ ಸಂವಿಧಾನಕ್ಕೆ ಮೊದಲ ಸಂವಿಧಾನ ತಿದ್ದುಪಡಿ ತರುವುದರ ಮೂಲಕ ಸಂವಿಧಾನಕ್ಕೆ ಏನು ಮಾಡಲಾಯಿತು? 9ನೇ ಶೆಡ್ಯೂಲ್ಡ್, 9th ಶೆಡ್ಯೂಲ್ಡನ್ನು ಭಾರತ ಸಂವಿಧಾನಕ್ಕೆ ಸೇರಿಸಲಾಯಿತು. ಆ್ಯಂಡ್ ಆರ್ಟಿಕಲ್ 31A ಮತ್ತು ಆರ್ಟಿಕಲ್ 31B ಗಳನ್ನು ಕೂಡ ಸೇರಿಸಲಾಯಿತು. ಸೊ ಯಾವುದೋ ಒಂದು ವಿಷಯವನ್ನ ಪಾರ್ಲಿಮೆಂಟ್ ಸಂಸತ್ತು ಈ ಒಂದು ತಿದ್ದುಪಡಿಯನ್ನ ತಂದಿದ್ದನ್ನ ಅದು ಏನ್ರೆ ಒಯ್ದು 9th schedule ಒಳಗಿತ್ತು ಅಂದರೆ ಆ ಒಂದು 9th schedule ಒಳಗೆ ಸಂಸತ್ತು ಹಾಕಿರುವಂಥ ವಿಷಯದ ಮೇಲೆ ಯಾವುದೇ ಪ್ರಶ್ನೆಗಳನ್ನ ಕೋರ್ಟ್ ಎತ್ತಂಗಿಲ್ಲ ಅನ್ನೋದನ್ನ ಕೂಡ ತಂದರು. ಇದನ್ನ ನಾನು ಹಿಂದಿನ ಶಂಕರಿ ಪ್ರಸಾದ್ ವರ್ಸಸ್ ಭಾರತ ಸರ್ಕಾರದ ಪ್ರಕರಣದೊಳಗೂ ಕೂಡ ನಿಮಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ಗೈಸ್. ಓಕೆ, ಯಾರು ನೋಡಿಲ್ಲ ಒಂದ್ಸರ್ತಿ ನೋಡ್ರಿ. ಇದು ಆದ್ಮೇಲೆ 1964 ಒಳಗ ಸರ್ಕಾರ ಏನ್ ಮಾಡ್ತು ಅಂದ್ರೆ ನೋಡ್ರಿ, ಜಮೀನ್ದಾರಿ ನಿರ್ಮೂಲನೆ ಅಂದ್ರೆ ಈ ಒಂದು ಬಿಹಾರ್ ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಕೇರಳ ಆಗಿರ್ಬೋದು, ಈ ರಾಜ್ಯಗಳಲ್ಲಿ ಭೂ ಸುಧಾರಣೆಯನ್ನ ಜಾರಿಗೆ ತರಕ್ ಶುರು ಮಾಡಿದ್ರು. ಯಾರ ಹತ್ರ ಭೂಮಿ ಇಲ್ವೋ ಅವರಿಗೆ ಭೂಮಿಯನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂಡ್ 17ನೇ ತಿದ್ದುಪಡಿಯನ್ನು ತರಲಾಯಿತು 1967ರಲ್ಲಿ. ಇದನ್ನು ತರುವುದರ ಮೂಲಕ ಈವನ್ ಜನರ ಹತ್ರ ಏನು ಭೂಮಿ ಐತೋ ಅದನ್ನು ಸರ್ಕಾರ ಎಕ್ಸೆಸಿವ್ ಲ್ಯಾಂಡ್ ಅಂತ ಏನಿದೆಯೋ, ಎಕ್ಸ್ಟ್ರಾ ಲ್ಯಾಂಡ್ ಅಂತ ಇದೆಯೋ ಅದನ್ನು ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದನ್ನು ನಾವು ಕಾಣ್ತೀವಿ. ಈ ಪ್ರಕರಣ ಯಾಕೆ ಮಹತ್ವದ್ದಂದರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆಯನ್ನು ಕೇಳಲಾಯಿತು. ಏನಂದರೆ, ಸಂಸತ್ತು ಸಂವಿಧಾನ ತಿದ್ದುಪಡಿ ಮಾಡುವ ಮೂಲಕ ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕಬಹುದಾ? ಹಿಂದಿನ ಶಂಕರಿ ಪ್ರಸಾದ್ ಪ್ರಕರಣದಲ್ಲಿ ಎಸ್, ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕಬಹುದು ಅಂತ ಅದೇ ಕೊಟ್ಟಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇತ್ತು. ಸೊ ಅದನ್ನು ಪ್ರಶ್ನೆ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಇದಕ್ಕೆ ಐತಿಹಾಸಿಕ ಉತ್ತರ ಕೂಡ ನೀಡ್ತು. ಆ್ಯಂಡ್ ಅಷ್ಟೇ ಅಲ್ಲ, ಇದು ಯಾಕೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಈ ತೀರ್ಪು ಮುಂದೆ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರೇನ್ ಅಂದರೆ ಸಂವಿಧಾನ ಮೂಲ ರಚನೆ ಅನ್ನುವಂಥ ಒಂದು ತತ್ವ ಏನಿದೆ, ಸೊ ಇದು ಬರಲಿಕ್ಕೂ ಕೂಡ ಮೊದಲಿಗೆ ಇದು ಕಾರಣ ಆಯಿತು. ಆಮೇಲೆ ಕೇಶವಾನಂದ ಭಾರತಿ ಪ್ರಕರಣ ಬಂದಿದ್ದನ್ನು ನಾವು ಕಾಣ್ತೀವಿ. ಈ ಪ್ರಕರಣಕ್ಕೆ ಹಿನ್ನೆಲೆ ಏನಂದರೆ ನೋಡಿ, Punjab Security and Land Tenure Act ಅಂತ 1954 ಒಳಗೆ ಒಂದು ಕಾಯ್ದೆಯನ್ನು ತರಲಾಗುತ್ತೆ ಪಂಜಾಬ್ ರಾಜ್ಯದೊಳಗೆ. ಅಲ್ಲಿ ಹೆನ್ರಿ ಮತ್ತು ವಿಲಿಯಂ ಗೋಲಕ್ನಾಥ್ ಅನ್ನುವಂಥ ಇಬ್ಬರು ಬ್ರದರ್ಸ್ ಇರ್ತಾರೆ. ಓಕೆ, ಹೆನ್ರಿ ಮತ್ತು ವಿಲಿಯಂ ಗೋಲಕ್ನಾಥ್ ಅನ್ನುವಂಥ ಇಬ್ಬರು ಬ್ರದರ್ಸ್ ಇದ್ದಾರೆ. ಅವರ ಕುಟುಂಬವು ಪಂಜಾಬ್ನ ಜಲಂಧರ್ನಲ್ಲಿ ಒಂದು ಜೀವನ ನಡೆಸ್ತಿತ್ತು. ಇವರಿಗೆ 500 ಎಕರೆ ಕೃಷಿ ಭೂಮಿಯನ್ನ ಇವರು ಹೊಂದಿದ್ರು. ಸೊ ಅಲ್ಲಿಗೆ Punjab Security and Land Tenure Act ಅನ್ನ ತರುವುದ್ರ ಮೂಲಕ ಪಂಜಾಬ್ ಸರ್ಕಾರ ಏನ್ ಮಾಡಕ್ ಶುರು ಮಾಡ್ತು? ಪಂಜಾಬ್ ಭದ್ರತೆ ಮತ್ತು ಭೂ ಹಿಡುವಳಿ ಕಾಯ್ದೆ ಅಡಿಯಲ್ಲಿ ಈ ಸಹೋದರರ, ಅಂದ್ರ ಇಬ್ಬರು ಜನ ಬ್ರದರ್ಸ್ ಅದಾರಲ್ಲ, ಅವ್ರಿಗೂ ದೊಡ್ಡ ಅಣ್ಣಗೊಂದು 30 ಎಕರೆ, ಸಣ್ಣ ಅಣ್ಣಗೊಂದು 30 ಎಕರೆ, ಅಂದ್ರೆ 60 ಎಕರೆ ಕೊಟ್ಟು ಉಳ್ಕಿದ್ದ ಅಲ್ಲಿ ಯಾರು ಭಾಳ ವರ್ಷದಿಂದ ದುಡಿತಿದ್ದಾರೆ ಅವ್ರಿಗೂ 1-2 ಎಕರೆ ಕೊಟ್ಬಿಟ್ಟು ಉಳ್ಕಿದ್ದನ್ನ 400+ ಎಕರ್ ಏನಿತ್ತೋ ಅದನ್ನ ಸರ್ಕಾರ ಅದ್ರ ಹೆಸರಿಗೆ ಮಾಡ್ಕೋತದ. ಸೊ ಈ ಲ್ಯಾಂಡ್ ಟೆನ್ಯೂರ್ ಅಂದ್ರೆ ಭೂಮಿಯನ್ನ ತಮ್ಮ ಹೆಸರಿಗೆ ಮಾಡ್ಕೊಳ್ಳೋದು. ಆ್ಯಂಡ್ ಗೋಲಕ್ನಾಥ್ ಕುಟುಂಬ ಈ ಒಂದು ಕಾಯ್ದೆಯನ್ನ ಪ್ರಶ್ನೆ ಮಾಡ್ತದೆ. ನಮ್ಮ 500 ಎಕರೆ ಲ್ಯಾಂಡನ್ನು ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ಅಂತ ಹೇಳಿ ತಂದು ಇದರ ಮೂಲಕ ಜಮೀನನ್ನು ಸರ್ಕಾರ ತೆಗೆದುಕೊಂಡಿದ್ರು ಎಷ್ಟರ ಮಟ್ಟಿಗೆ ಸರಿ? ಗೋಲಕ್ನಾಥ್ ಅವರು ಈ ಪ್ರಶ್ನೆನ ಕೇಳ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ತಕನು ನಮ್ಮ ದೇಶದ ಸಂವಿಧಾನದೊಳಗೆ ಆರ್ಟಿಕಲ್ 19(1)(f) ಇದು ಏನು ಹೇಳುತ್ತೆ? So right to property, okay, ಆಸ್ತಿಯನ್ನು ಹೊಂದುವ ಹಕ್ಕನ್ನು ಕೊಡ್ತಿತ್ತು. ಆ್ಯಂಡ್ ನಮಗೆ ಆಸ್ತಿ ಹಕ್ಕು ಕೂಡ ಇತ್ತು. Okay, so right to property 44th Constitutional Amendment Act 1978 ರೊಳಗೆ ಇದನ್ನು ತೆಗೆದು ಹಾಕಲಾಯಿತು. ಅಲ್ಲಿವರೆಗೂ ಆಸ್ತಿಯನ್ನು ಹೊಂದುವುದು ಮೂಲಭೂತ ಹಕ್ಕಾಗಿತ್ತು ನಮ್ಮ ದೇಶದೊಳಗೆ. ಈಗ ನಾವು 500 ಎಕರೆ ಹೊಂದಿರ್ತೀವಿ, 1000 ಎಕರೆ ಹೊಂದಿರ್ತೀವಿ. Why government is taking our land? ನಮ್ಮ ಭೂಮಿಯನ್ನು ಯಾಕೆ ಸರ್ಕಾರ ತೆಗೆದುಕೊಳ್ತಿದೆ ಅನ್ನುವಂಥ ಮೂಲ ಪ್ರಶ್ನೆ ಇಲ್ಲಿ ಉಂಟಾಯಿತು. ಆ್ಯಂಡ್ ಇದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅಂತ ಕೂಡ ಆಯಿತು. Yes, they have all the right to tell this. And ಮುಖ್ಯ ಸಂವಿಧಾನ ಪ್ರಶ್ನೆ ಏನಾಯಿತು ಈ ಪ್ರಕರಣದಲ್ಲಿ? ಒಂದು ದೊಡ್ಡ ಪ್ರಶ್ನೆ ಎದ್ದಿತು. ಅದು ಏನು ಅಂದರೆ, ಸಂಸತ್ತು, ಓಕೆ, ಪಾರ್ಲಿಮೆಂಟ್ Article 368 ಅಡಿಯಲ್ಲಿ, ಓಕೆ, 368ನೇ ವಿಧಿ ಅಡಿಯಲ್ಲಿ ಮೂಲಭೂತ ಹಕ್ಕನ್ನು ತಿದ್ದುಪಡಿ ಮಾಡಬಹುದಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಎದುರಾಗುತ್ತೆ. ಆದರೆ ಮೂಲಭೂತ ಹಕ್ಕುಗಳನ್ನು ತೆಗೆದು ಹಾಕ್ಬೋದಾ? ಅಮೆಂಡ್ ಮೂಲಕ ಈ ಕಾನೂನುಗಳನ್ನ ತರಬಹುದಾ? ಫಂಡಮೆಂಟಲ್ ರೈಟ್ಸ್ ಅಂದ್ರೆ ಮೂಲಭೂತ ಹಕ್ಕುಗಳನ್ನು ತೆಗೆದು ಹಾಕ್ಬೋದಾ ಅನ್ನುವಂಥ ಒಂದು ದೊಡ್ಡ ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ ಅಂತಾನೆ ನಾವು ಇದು ಕರಿಬೋದು. ಇದು ಭಾರತದೊಳಗೆ ಪ್ರಾರಂಭ ಆಯಿತು. ಆ್ಯಂಡ್ ಪ್ರಾರಂಭ ಆದ ನಂತರ ಈಗಾಗಲೇ ನಡೆದಿದ್ದ ಮೂರು ಪ್ರಮುಖ ಪ್ರಕರಣಗಳು, ಇದಕ್ಕಿಂತ ಈ ಕೇಸ್ಗಿಂತ ಮುಂಚೆ ನಡೆದಂಥ ಮೂರು ಪ್ರಮುಖ ಪ್ರಕರಣಗಳು. ಒಂದನೇದು ಗೋಲಕ್ನಾಥ್ ಪ್ರಕರಣಕ್ಕಿಂತ ಮುಂಚೆ ನಡೆದಂಥ ಪ್ರಕರಣ ಅಂದರೆ Shankari Prasad versus Union of India case 1951. ಇಲ್ಲಿ ಏನು ಹೇಳಲಾಯಿತು ಗೈಸ್? ನಾನು ಹಿಂದಿನ ಕೇಸ್ ಒಳಗೆ ಹೇಳಿಲ್ಲ, ಸಂಸತ್ತಿಗೆ ಫಂಡಮೆಂಟಲ್ ರೈಟ್ಸ್ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಸಂಪೂರ್ಣ ಅಧಿಕಾರ ಇದೆ ಅಂತ ಕೂಡ ಇವ್ರು ಹೇಳಿದರು. ನಂತರ ಎರಡನೇದು ಸಜ್ಜನ್ ಸಿಂಗ್ ಪ್ರಕರಣ 1965ರಲ್ಲಿ. ಈವನ್ ಆ ಪ್ರಕರಣದೊಳಗೂ ಮೂಲಭೂತ ಹಕ್ಕುಗಳನ್ನು ಸಂಸತ್ತು ಬೇಕು ಅಂದರೆ ಬದಲಾವಣೆ ಮಾಡ್ಬೋದು, ತೆಗೆದು ಹಾಕ್ಬೋದು ಅಂತಾನೆ ಕೂಡ ಹೇಳಿತ್ತು. ಆದರೆ ಗೋಲಕ್ನಾಥ್ ಪ್ರಕರಣದಲ್ಲಿ ಕೋರ್ಟ್ ಪ್ರೊಸೀಡಿಂಗ್ ಹೆಂಗೆ ನಡೀತು ಅಂದರೆ 11 ಜನ ನ್ಯಾಯಾಧೀಶರಿದ್ರು. ಇದು ಆ ಕಾಲದ ಬಹುದೊಡ್ಡ ಸಂವಿಧಾನಿಕ ಬೆಂಚ್ ಕೂಡ ಆಗಿತ್ತು. ಈ ಬೆಂಚ್ ಒಂದು ತಿರುವನ್ನು ಕೊಟ್ಟಿತು, ಒಂದು ಶಾಕಿಂಗ್ ನ್ಯೂಸನ್ನು ಕೊಡ್ತು. ಅಂದರೆ ಯಾರಿಗೆ ಶಾಕಿಂಗ್ ನ್ಯೂಸ್? ಅಲ್ಲಿವರೆಗೂ ವಿಚಾರ ಮಾಡದೇ ಇರುವಂಥ ಒಂದು ವಿಚಾರವನ್ನು ಇದು ಎಕ್ಸ್ಪ್ರೆಸ್ ಮಾಡ್ತು. ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತು, ಸಂಸತ್ತಿಗೆ ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕುವ ಶಕ್ತಿ ಇಲ್ಲ, ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕಂಗಿಲ್ಲ. ಮೂಲಭೂತ ಹಕ್ಕುಗಳನ್ನು ಮಾಡಿದ್ದು Constituent Assembly. Okay, so Constituent Assembly ಮೂಲಭೂತ ಹಕ್ಕುಗಳನ್ನು ಮಾಡಿದ್ದು. ಮೂಲಭೂತ ಹಕ್ಕುಗಳನ್ನು ತೆಗಿಬೇಕು ಅಂದರೆ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಏನಿದೆ, ಸೊ ಅದೇ ಫಾರ್ಮ್ ಆಗಬೇಕು, ಅದೇ ಇರಬೇಕು. ಆ್ಯಂಡ್ ಆಲ್ರೆಡಿ ಈಗೆಲ್ಲಿಂದ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯನ್ನು ತರಬೇಕು? ಸೊ ನೀವು ಪಾರ್ಲಿಮೆಂಟ್ ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕಂಗಿಲ್ಲ, only Constituent Assembly can do it ಅಂತ ಹೇಳ್ತು. ಅಂದರೆ ಫಂಡಮೆಂಟಲ್ ರೈಟ್ಸ್ ಸಂವಿಧಾನದ ಟ್ರಾನ್ಸ್ಕ್ಯಾಂಡಲ್ ಇಂಪ್ಯೂಟ್ ಅಂದರೆ ಈ ಭಾಗವನ್ನು ತೆಗೆದುಹಾಕಂಗಿಲ್ಲ ಅನ್ನೋದನ್ನು ತಿದ್ದುಪಡಿ ಮಾಡುವಂಗಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತು. ಈ ತೀರ್ಪು ಭಾಳ ರೆವಲ್ಯೂಷನರಿ ಕೂಡ ಆಗಿತ್ತು. ಅಲ್ಲಿ ತಕ 1967 ತಕ ಏನು ಪಾರ್ಲಿಮೆಂಟ್ ನಾನೇ ಡಾನ್ ಅನ್ಕೊಂಡ್ಬಂದಿತ್ತು, ಮೊದಲು ಬಾರಿಗೆ ಅದಕ್ಕೆ ಬ್ರೇಕ್ ಬಿತ್ತು. ನೀ ಡಾನ್ ಅಲ್ಪ, ನೀ ತಿದ್ದುಪಡಿ ಮಾಡ್ಬೋದು, ಏನು ಬೇಕಾದ್ರೂ ಮಾಡಂಗಿಲ್ಲ. ಓಕೆ, ಸೊ ಪ್ರಾಸ್ಪೆಕ್ಟಿವ್ ಓವರ್ ರೂಲಿಂಗ್ ತಾನೇ ಕೊಟ್ಟಿರುವಂಥ ಹಿಂದಿನ ಜಜ್ಮೆಂಟನ್ನು ಸೊ ಅತ್ಯಂತ ಪ್ರಮುಖವಾದ ಹೊಸ ಸಂಪ್ರದಾಯವೊಂದನ್ನು ಭಾರತದೊಳಗೆ ಇಂಟ್ರಡ್ಯೂಸ್ ಮಾಡ್ತು. ಗೋಲಕ್ನಾಥ್ ತೀರ್ಪಿನಲ್ಲಿ ಮೊದಲು ಬಾರಿಗೆ ಸುಪ್ರೀಂ ಕೋರ್ಟ್ ಇಂಟ್ರಡ್ಯೂಸ್ಡ್ ಮಾಡಿದಂಥ ಕಾನ್ಸೆಪ್ಟ್ ಏನು ಅಂದರೆ ಪ್ರಾಸ್ಪೆಕ್ಟಿವ್ ಓವರ್ ರೂಲಿಂಗ್. Okay, so ಅದರ ಅರ್ಥ ಇಂದಿನಿಂದ ಮುಂದಿನ ತಿದ್ದುಪಡಿಗಳಿಗೆ ಮಾತ್ರ ಈ ತೀರ್ಪು ಅನ್ವಯಿಸುತ್ತದೆ. ಇಲ್ಲಿ ತನಕ ಏನು ಮಾಡಿರಲ್ಲ, ಇದಕ್ಕೆ ಅನ್ವಯಿಸುವುದಿಲ್ಲ. ಇನ್ನು ಮುಂದೆ ಏನು ತಿದ್ದುಪಡಿ ಮಾಡ್ತೀರಿ ಅದಕ್ಕೆ ಅನ್ವಯಿಸ್ತದೆ. ಹಿಂದಿನ ತಿದ್ದುಪಡಿಗಳಿಗೆ ಫಸ್ಟ್, ಫೋರ್ತ್, ಸೆವೆಂತ್ ಅಮೆಂಡ್ಮೆಂಟ್ಸ್ ರದ್ದಾಗುವುದಿಲ್ಲ. ಇದು ಒಂದು ನ್ಯಾಯಾಂಗ ತತ್ವಶಾಸ್ತ್ರದ ಒಂದು ದೊಡ್ಡ ಬೆಳವಣಿಗೆಯಾಗಿ ಕೂಡ ಬಂತು. ಓಕೆ, ಸೊ ನಂತರ ಈ ತೀರ್ಪಿನ ಪರಿಣಾಮ, ಇಂಪ್ಯಾಕ್ಟ್ ಆಫ್ ಜಜ್ಮೆಂಟ್ ಏನಾಯಿತು ಅಂದರೆ ಗೋಲಕ್ನಾಥ್ ತೀರ್ಪಿನಿಂದ ಸಂಸತ್ತಿಗೆ ಕಷ್ಟ ಉಂಟಾಯಿತು. ಹೌದು, ಎದಕ್ಕಂದ್ರೆ ಇನ್ನು ಮುಂದೆ ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿನೇ ಮಾಡಂಗಿಲ್ಲ ಅಂತ ಹೇಳ್ತು. ಆ್ಯಂಡ್ ಸಂಸತ್ ಹೇಳಿತು ನಮಗೆ ಹಕ್ಕುಗಳ ಮೇಲೆ ತಿದ್ದುಪಡಿ ಮಾಡುವ ಅಧಿಕಾರ ಬೇಕು ಅಂತ ಹೇಳಿತು. ಇದರ ಫಲವಾಗಿಯೇ ಅವತ್ತು 24ನೇ ತಿದ್ದುಪಡಿಯನ್ನು ಮಾಡಲಾಯಿತು, 24th constitutional amendment ಆ್ಯಕ್ಟನ್ನು ಮಾಡಲಾಯಿತು. ಇದರ ಮೂಲಕ ಅಗೇನ್ ಪಾರ್ಲಿಮೆಂಟ್ ಏನು ಹೇಳ್ತು, ಆರ್ಟಿಕಲ್ 368 ಅಡಿಯಲ್ಲಿ ಅಮೆಂಡ್ಮೆಂಟ್ ಅಧಿಕಾರ ಇದೆಯಲ್ವಾ, ಅದನ್ನು ಸಂವಿಧಾನ ತಿದ್ದುಪಡಿ ಮಾಡುವ ಸಂಪೂರ್ಣ ಅಧಿಕಾರ ನಮಗಿದೆ ಅಂತ ಘೋಷಿಸ್ತು. ನಂತರ ಬಂದಂಥ ಮುಂದಿನ ಕೇಸಲ್ಲಿ ಇವನ್ ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರಕ್ಕೆ ಹೇಳ್ತು, ಅರೆ ಪಾರ್ಲಿಮೆಂಟ್ ನೀನೆಲ್ಲ ಬದಲಾವಣೆ ಮಾಡಂಗಿಲ್ಲ, ಫಂಡಮೆಂಟಲ್ ರೈಟ್ಸ್ ಕೂಡ ತಿದ್ದುಪಡಿ ಮಾಡ್ಬೋದು ಅಂತ 24ನೇ 24th constitutional amendment act ಒಳಗಡೆ ಹೇಳ್ತು. ಆದರೆ ಈ ತೀರ್ಪು ಮುಂದೆ ಏನಾಯಿತು ಅಂದರೆ ಗೋಲಕ್ನಾಥ್ ತೀರ್ಪು ಕೇಶವಾನಂದ ಭಾರತಿ ಪ್ರಕರಣ 1973ಗೆ ಹಾದಿ ಮಾಡಿಕೊಡ್ತು. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಹೆಸರಾಂತ ತೀರ್ಪು ಹೊರಗೆ ಬಂತು. ನಾನು ಕೇಶವಾನಂದ ಭಾರತಿ ಪ್ರಕರಣವನ್ನು ಸಂಪೂರ್ಣವಾಗಿ ಡೀಟೇಲ್ ಆಗಿ MCQ ಸಮೇತ ಮಾಡಿದ್ದೀನಿ, ಒಂದ್ಸಾರ್ತಿ ನೀವು ನೋಡಲಿಕ್ಕೆ ಸಾಧ್ಯ ಆಗಬೇಕು. ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಘೋಷಣೆ ಆಯಿತು.
ಓಕೆ, ಕೇಶವಾನಂದ ಭಾರತಿ ಕೇಸಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಘೋಷಣೆ ಆಯಿತು. ಅಂದರೆ ಸಂಸತ್ತು ತಿದ್ದುಪಡಿ ಮಾಡ್ಬೋದು, ಆದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೋದು, ಆದ್ರೆ ಮೂಲ ರಚನೆಯನ್ನು ತಿದ್ದುಪಡಿ ಮಾಡಂಗಿಲ್ಲ. ಓಕೆ, ಬೇಸಿಕ್ ಸ್ಟ್ರಕ್ಚರನ್ನು ಬದಲಾಯಿಸಲಂಗಿಲ್ಲ ಅಂತ ಹೇಳ್ತು. ಸೊ ಇದಕ್ಕೆ ದಾರಿ ಮಾಡಿಕೊಟ್ಟಿದ್ದು ಇದೇ ಗೋಲಕ್ನಾಥ್ ಕೇಸೇನೆ. ಓಕೆ, ಸೊ ಈ ಸಿದ್ಧಾಂತಕ್ಕೆ ಒಂದು ನೆಲೆ ಕೂಡ ಗೋಲಕ್ನಾಥ್ ಕೇಸೇ ಆಗಿತ್ತು. That's why these landmark judgments are most important, guys, and they are asked in every exam. Okay, so ಇದರಿಂದ ಫಂಡಮೆಂಟಲ್ ರೈಟ್ಸ್ ತಿದ್ದುಪಡಿ ಮಾಡಬಹುದಾ ಅನ್ನುವಂಥ ಪ್ರಶ್ನೆ ಏನಿತ್ತು, ಮಾಡಂಗಿಲ್ಲ. ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ಗೆ ಒಂದು ಮಾರ್ಗ ಕೂಡ ಆಯಿತು. ಆ್ಯಂಡ್ ಪರೀಕ್ಷಾ ದೃಷ್ಟಿಯಿಂದ ನಿಮ್ಗೆ ಏನೇನು ಇದ್ರ ಮೇಲೆ ಕೇಳ್ಬೋದು ಅಂದರೆ, ಗೋಲಕ್ನಾಥ್ ಫಂಡಮೆಂಟಲ್ ರೈಟ್ಸ್ ಇವಕ್ಕೂರ್ನ ತಿದ್ದುಪಡಿ ಮಾಡಂಗಿಲ್ಲ ಅಂತ ಹೇಳ್ತು. Parliament can not amend fundamental rights as per 1967, ಇನ್ನು ಮುಂದೆ ಮಾಡಂಗಿಲ್ಲ ಅಂತ ಹೇಳ್ತು. 11 ಜಡ್ಜಸ್ ಬೆಂಚ್ ಇತ್ತು. Prospective overruling introduced in this case led to 24th Constitutional Amendment Act made by central government, and it paved the way for Keshavananda Bharati case, which is landmark judgment. ಇದು ಒಂದು ಐತಿಹಾಸಿಕ ತೀರ್ಪಾಗಿ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಅನ್ನೋದು ಭಾರತದೊಳಗೆ ಪ್ರಾರಂಭ ಆಗಿದ್ದನ್ನು ಕಾಣ್ತೀವಿ ಗೈಸ್. This is what ಅಂದರೆ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಂಗಿಲ್ಲ. That is the Golaknath versus State of Punjab ಕೇಸ್ನಲ್ಲಿ ನಿಮಗೆ ತಿಳಿದು ಬರುವಂಥದ್ದು. Okay, so just I will take 1 minute time of yours, guys. See, ಧಾರವಾಡದೊಳಗೆ ಯಾರ್ಯಾರೆಲ್ಲ ಆಫ್ಲೈನ್ ಕ್ಲಾಸಿಗೆ ಬರ್ಬೇಕಂತೀರಿ, ಆನ್ಲೈನ್ ಕ್ಲಾಸಿಗೆ ಬರ್ಬೇಕಂತೀರಿ, every month we are starting PC, PSI, FDA, SDA, ಪ್ರತಿಯೊಂದು KAS, even UPSC mentorship ಕ್ಲಾಸಸ್ಗಳನ್ನು ಕೂಡ ನಿಮಗೆ ಪ್ರಾರಂಭ ಮಾಡಲಾಗ್ತಾ ಇದೆ. ಸಪ್ತಾಪುರದ ನಮ್ಮ ಒಂದು ಬ್ರ್ಯಾಂಚ್ನಲ್ಲಿ ಡಿಸೆಂಬರಿಂದಾನೇ ನಿಮಗೆ ಈ ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಆ್ಯಂಡ್ ನಿಮಗೆ ತರಗತಿಗಳು ಹೆಂಗಿರ್ತವೆ ಅಂದರೆ, ನಾನು ಇಲ್ಲೇನು ಡೀಟೇಲಾಗಿ ಹೇಳ್ತಿದ್ದೀನೋ ಇದೇ ಥರನೇ ಅಪ್ಡೇಟ್ ಆಗಿರುವಂಥ ಇನ್ಫಾರ್ಮೇಷನ್ ಇವತ್ತಿನ ಎಕ್ಸಾಮ್ ಪ್ಯಾಟರ್ನ್ಗೆ ಉಪಯೋಗ ಆಗುವ ಹಾಗೆ ನಾವು ನಿಮಗೆ ಹೇಳ್ಕೊಡ್ತೀವಿ. ಆ್ಯಂಡ್ ನಮ್ಮ 50 ಪ್ರಬಂಧಗಳ ಪುಸ್ತಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ guys. Those who are preparing for PSI and ESI ಎಕ್ಸಾಮ್ಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡತ್ತಿದ್ದೀರಿ, I am sure they are going to be game changer for you people. ನಿಮಗೆ ತುಂಬ ಹೆಲ್ಪ್ ಆಗ್ತವೆ ಈ ಪುಸ್ತಕಗಳನ್ನ ತಗೊಳ್ರಿ. ಮೈಂಡ್ ಮ್ಯಾಪ್ ಮೂಲಕ ನಿಮಗೆ ಈ ಒಂದು ಪ್ರಬಂಧಗಳನ್ನ ನೀಡಲಾಗಿದೆ. ಅದನ್ನು ನೀಡಿದ್ದು ಮೊದಲ ಕನ್ನಡದ ಪುಸ್ತಕ ಕೂಡ ಆಗಿದೆ. ಆ್ಯಂಡ್ ಒಳ ಮೀಸಲಾತಿಯಿಂದ ಹಿಡಿದು ಪ್ರತಿಯೊಂದು ವಿಷಯವನ್ನು ಅಪ್ಡೇಟೆಡ್, including facts, figures and diagrams ಎಲ್ಲವನ್ನು ಕೂಡ ಹಾಕಲಾಗಿದೆ. ಆ್ಯಂಡ್ ಅನೇಕ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ಸ್ಗಳನ್ನ ಬರೆದು ಉತ್ತಮ ರ್ಯಾಂಕ್ಗಳನ್ನು ಕೂಡ ಪಡೆದಿದ್ದಾರೆ. ಆ್ಯಂಡ್ ನಮ್ಮ ಒಂದು ಸಂಸ್ಥೆಯಿಂದ ಈ ಒಂದು ಪತ್ರಿಕೆ ಒಂದಕ್ಕೆ 2 ಪುಸ್ತಕಗಳು ಲಭ್ಯವಿದ್ದಾವೆ. And Kannada and English medium essay book ಕೂಡ ಇದೆ. ಆ್ಯಂಡ್ ಸಾರಾಂಶ ಬರವಣಿಗೆ ಮತ್ತು ಭಾಷಾಂತರ ಪುಸ್ತಕ. ಯಾರು ರೂರಲ್ ಏರಿಯಾಯಿಂದ ವಿದ್ಯಾರ್ಥಿಗಳು ಕನಸು ಕಾಣ್ತಿದ್ದೀರಿ, I want to crack one of the prestigious jobs in Karnataka state and even central government ಎಕ್ಸಾಮ್ಸ್ಗೂ prepare ಆಗ್ತಿದ್ರೆ how to prepare for that, ಭಾಷಾಂತರ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, how to improve vocabulary ಆಗಿರ್ಬೋದು, ಅವುಗಳನ್ನ ಪ್ರಾಕ್ಟಿಕಲ್ ಆಗಿ ನಿಮಗೆ ಹೇಳ್ಕೊಡ್ಲಾಗಿದೆ. If you want books, this is my number guys. ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಪುಸ್ತಕವನ್ನು ಪೋಸ್ಟ್ ಮುಖಾಂತರ ನಾವು ತರಿಸ್ಕೊಳ್ತೇವೆ. ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ ಪುಸ್ತಕ ಲಭ್ಯ ಇದ್ದಾವೆ. And this is 50 essays. Those who are preparing in English medium, English ಮೀಡಿಯಮ್ನಲ್ಲೂ ಕೂಡ ನಿಮಗೆ ಪುಸ್ತಕ ಅವೈಲೇಬಲ್ ಇದೆ ಗೈಸ್. ಆ್ಯಂಡ್ ಯಾರಿಗೆ ಕ್ಲಾಸ್ ಬೇಕು ಅಂತೀರಿ, every month we are starting new batch. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳ್ರಿ, ಕ್ವಾಲಿಟಿ ಶಿಕ್ಷಣಕ್ಕಾಗಿ, ಅಪ್ಡೇಟೆಡ್ ಎಜುಕೇಷನ್ಗಾಗಿ ಆ್ಯಂಡ್ ಅಪ್ಡೇಟೆಡ್ ಕಾಂಪಿಟೇಟಿವ್ ಕೋಚಿಂಗಾಗಿ you can always opt for KANAMADI IAS and KAS Institute Dharwad, which is locating in Saptapur. Okay, ಹೊಸ ಬ್ರ್ಯಾಂಚ್ ಸಪ್ತಾಪುರ್ನಲ್ಲೂ ಕೂಡ ಪ್ರಾರಂಭ ಆಗ್ತಾ ಇದೆ. ಕಲ್ಯಾಣ ನಗರದೊಳಗೆ ಮೊದಲಿತ್ತು, ಈಗ ಸಪ್ತಾಪುರ್ನಲ್ಲಿಯೇ ಶಿಫ್ಟ್ ಆಗ್ತಾ ಇದೆ guys. Okay, so let's continue with our Golaknath versus State of Punjab ಕೇಸ್ನ ನಾವು ಕಂಟಿನ್ಯೂ ಮಾಡೋಣ. ಈಗ MCQs ಸರದಿ ಬಂದಿದೆ ಗೈಸ್. ನೋಡಿ, ಯಾರ್ಯಾರೆಲ್ಲ MCQs ನೋಡ್ತಾ ಇದ್ದೀರಿ, ಒಂದು ನಿಮಿಷ ಪಾಸ್ ಮಾಡಿರಿ, ನಾನು ಕ್ವಶನ್ ತೋರಿಸಿದ ತಕ್ಷಣವೇ ಆಮೇಲೆ ಥಿಂಕ್ ಮಾಡಿರಿ, ಕ್ವಶನ್ ಓದ್ರಿ. ಇವತ್ತು ಈ ಥರ ಇಷ್ಟು ದೊಡ್ಡ ಕ್ವಶನ್ಸ್ಗಳನ್ನ ಕೇಳ್ತಿದ್ದಾರೆ. ಸಂವಿಧಾನ ತಿದ್ದುಪಡಿ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮೂಲಕ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅಧಿಕಾರ ಇಲ್ಲ ಎಂದು ಮೊಟ್ಟ ಮೊದಲ ಬಾರಿಗೆ ಘೋಷಿಸಿದ ಸುಪ್ರೀಂ ಕೋರ್ಟ್ನ ತೀರ್ಪು ಯಾವುದು? ಸ್ವತಂತ್ರ ಬಂದ ಮೇಲೆ ಮೊದಲು ಬಾರಿಗೆ ಘೋಷಿಸಿದಂಥ ಕೇಸ್ ಯಾವುದು ಅಂದರೆ Shankari Prasad versus Union of India case 1951. ಇಲ್ಲ, ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ತು. Sajjan Singh versus Union of India case 1964. Okay, ಇಲ್ಲಿ ಕೂಡ ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ತು. ಓಕೆ, ಬಟ್ ಗೋಲಕ್ನಾಥ್ ಕೇಸ್ ಒಳಗೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡಂಗಿಲ್ಲ ಅಂತ ಹೇಳ್ತು. Okay, so that's why C will be the right answer guys. Okay, so very very important. Prospective overruling ಎಂಬ ತತ್ವವನ್ನು ಮೊದಲು ಬಾರಿಗೆ ಭಾರತೀಯ ನ್ಯಾಯಾಂಗದಲ್ಲಿ ಪರಿಚಯಿಸಿದ ಪ್ರಕರಣ ಯಾವುದು ಅಂದರೆ, again definitely you all know that. ಇವೆಲ್ಲ ಪ್ರಕರಣಗಳ ವಿಡಿಯೋನ ಆಲ್ರೆಡಿ ಮಾಡಿ ಹಾಕಿದ್ದೀನಿ guys, you can watch it. Golaknath versus State of Punjab ಪ್ರಕರಣದೊಳಗೆ ಇದನ್ನು ಮಾಡಿದ್ದನ್ನು ಕಾಣ್ತೀವಿ. ನೆಕ್ಸ್ಟ್, ಗೋಲಕ್ನಾಥ್ ತೀರ್ಪಿನ ನಂತರ ಸಂಸತ್ತು ತಿದ್ದುಪಡಿ ಅಧಿಕಾರವನ್ನು ಮತ್ತೆ ಬಲಪಡಿಸಲು ತಂದ ಅತ್ಯಂತ ಪ್ರಮುಖ ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ನಿಮಗಿದೆ.
ಸೊ ಕ್ವಶನ್ ಇದೆ. 1976 ಒಳಗೆ 42nd Constitution Amendment ಆ್ಯಕ್ಟನ್ನು ತಂತು. It's also called mini constitution guys. ಇದನ್ನು ತರಲಿಲ್ಲ. And yes, 24th Constitutional Amendment ಆ್ಯಕ್ಟನ್ನು ತಂತು 1964 ಒಳಗಡೆ. And that is what created problem. 44th ತಿದ್ದುಪಡಿ ಅಂತೂ 1978 ಒಳಗೆ ರೈಟ್ ಟು ಪ್ರಾಪರ್ಟಿಯನ್ನು, ಆಸ್ತಿ ಹೊಂದುವ ಹಕ್ಕನ್ನು ತೆಗೆದುಹಾಕ್ತು. 52nd Constitutional Amendment Act 1985ರಲ್ಲಿ ಬಂತು. ಆ್ಯಂಡ್ ಇದು ಆ್ಯಂಟಿ ಡಿಫೆಕ್ಷನ್ ಲಾ, ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂತು. So right answer is 24th, 24ನೇ ತಿದ್ದುಪಡಿ ಆಗಿದೆ ಗೈಸ್. ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್ಸ್, ಕೆಳಗಿನ ಯಾವ ನ್ಯಾಯಾಧೀಶರು ಗೋಲಕ್ನಾಥ್ ತೀರ್ಪಿನಲ್ಲಿ fundamental rights are the transcendental and immutable ಎಂದು ಅತ್ಯಂತ ಮಹತ್ವದ ತೀರ್ಪು ಅಭಿಪ್ರಾಯವನ್ನು ನೀಡಿದ್ದಾರೆ ಅಂತ ನಿಮಗೆ ಪ್ರಶ್ನೆ ಇದೆ. And that is none other than ನ್ಯಾಯಮೂರ್ತಿ ಕೆ ಸುಬ್ಬರಾವ್. ಓಕೆ, ನ್ಯಾಯಮೂರ್ತಿ ಕೆ ಸುಬ್ಬರಾವ್ ಅವರು ಈ ಒಂದು ಜಜ್ಮೆಂಟನ್ನು ನೀಡಿದ್ದನ್ನು ಕಾಣ್ತೀವಿ, ಮುಂದಾಳತ್ವದಲ್ಲಿ ಜಜ್ಮೆಂಟನ್ನು ನೀಡಿದ್ದನ್ನು ಕಾಣ್ತೀವಿ. ಗೋಲಕ್ನಾಥ್ ತೀರ್ಪು ಯಾವ ಎರಡು ಹಿಂದಿನ ತೀರ್ಪುಗಳನ್ನು ಅಮಾನ್ಯಗೊಳಿಸಿತು, ಓವರ್ ರೂಲ್ ಮಾಡ್ತು ಅಂದರೆ ಕೇಶವಾನಂದ ಭಾರತಿ ಇದು ಎಲ್ಲ ಇಲ್ಲ, ಇದು ಆದಮೇಲೆ ಆಗಿದಂಥದ್ದು. ಆ್ಯಂಡ್ ಸೊ ಇದು Shankari Prasad versus Sajjan Singh. Okay, yes, ಈ ಎರಡು ತೀರ್ಪುಗಳನ್ನು ಓವರ್ ರೂಲ್ ಮಾಡಿದ್ದನ್ನು ನಾವು ಕಾಣ್ತೀವಿ guys. So that's why B is the right answer. Okay, ನಿಮಗೆ ಇದರ ಒಂದು PDFನು ಕೂಡ ನಾನು ಗ್ರೂಪ್ ಒಳಗೆ ಹಾಕಿರ್ತೀನಿ ಗೈಸ್. ಇಮಿಡಿಯೇಟ್ಲಿ ಈ ಶಂಕರಿ ಪ್ರಸಾದ್ ಕೇಸ್ ಆಗಿರ್ಬೋದು ಆ್ಯಂಡ್ ಗೋಲಕ್ನಾಥ್ ಪ್ರಕರಣ ಆಗಿರ್ಬೋದು, I will definitely put it in our KANAMADI IAS and KAS Telegram group. Okay, ಯಾರು ಇನ್ನೂ ಜಾಯಿನ್ ಆಗಿಲ್ಲ, ಸೊ ಈಗಲೇ ಜಾಯಿನ್ ಆಗ್ರಿ. Kanamadi, KANAMADI, KANAMADI IAS and KAS ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ, ಇದರೊಳಗೆ ಜಾಯಿನ್ ಆಗ್ರಿ. And I will share even PDF also. Okay, ಅದಕ್ಕೆ ಸ್ವಲ್ಪ ವರ್ಕ್ ಮಾಡೋದಿದೆ. ಓಕೆ, ಅದನ್ನು ಮಾಡಿದ ತಕ್ಷಣನೇ ನಿಮಗೆ ಇದನ್ನು ಶೇರ್ ಮಾಡ್ತೀನಿ guys, I don't mind. And ನೀವು ಅದನ್ನು ಓದ್ಕೋಬೋದು. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಹಾಕಿ ಆ್ಯಂಡ್ ನಿಮ್ಮ ಫ್ರೆಂಡ್ಸೊಂದಿಗೂ ಕೂಡ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. Because why I am asking is sharing is caring guys, and please do it. Thank you so much for watching. Bye, take care.